ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಎಂಬತ್ನಾಲ್ಕು. ನಿಮ್ಮ ಆಫೀಸರ್ಸ್ಗೆ ಒಬ್ಬ ಕಳ್ಳನ್ನ ಹಿಡಿಯೋಕೆ ಆಗದೆ ನಿಮ್ಮನ್ನು ಕರ್ಸ್ಕೊಂಡಿದ್ದಾರೆ ನೋಡಿ, ಕೊಂಚ ಖಾರವಾಗಿಯೇ ಎಂದ ಕಾರ್ಪೊರೇಟರ್ ನಾರಾಯಣ. ಅವನೆದುರಿಗೆ ಶಿವ ನಿಂತಿದ್ದ. ಪಕ್ಕದಲ್ಲಿಯೇ ಮಲ್ಲಿಕಾರ್ಜುನ್, ಒಂದಿಬ್ಬರು ಕಾನ್ಸ್ಟೇಬಲ್ ನಿಂತಿದ್ದರು. ಸ್ಟೇಷನ್ನಿಂದ ಕಾರ್ಪೊರೇಟರ್ ಮನೆಗೆ ಬಂದಿದ್ದ ಶಿವ ಅವರ ಜೊತೆ. ನನಗೆ ಏನೇನಾಗಿದೆ ಅನ್ನೋ ಮಾಹಿತಿ ಸಿಗುತ್ತಾ ಸರ್? ಅವನ ಮಾತಿಗೆ ಉತ್ತರ ಕೊಡದೆ ನೇರವಾಗಿ ಕೆಲಸದ ಬಗ್ಗೆ ಮಾತನಾಡಿದ ಶಿವ. ಇನ್ನೂ ಎಷ್ಟು ಬಾರಿ ಹೇಳಬೇಕೋ ನಿಮಗೆ ನಡೆದಿದ್ದನ್ನ ಎನ್ನುತ್ತಾ ಕಾರ್ಪೊರೇಟರ್ ತನ್ನ ಹೆಂಡತಿಯ ಮುಖ ನೋಡಿ ಹೇಳುವಂತೆ ಸನ್ನೆ ಮಾಡಿದ. ಅವಳು ಕಳ್ಳತನ ನಡೆದಿದ್ದರ ಬಗ್ಗೆ ಹೇಳಲು ಶುರು ಮಾಡಿದಳು. ಮೊನ್ನೆ ನಾವೆಲ್ಲ ಫಂಕ್ಷನ್ಗೆ ಅಂತ ನನ್ನ ತವರೂರಿಗೆ ಹೋಗಿದ್ವಿ. ಮನೆಯಲ್ಲಿ ಯಾರೂ ಇರಲಿಲ್ಲ. ಬರೋದು ಸಂಜೆ ಕತ್ಲಾಗಿತ್ತು. ಸುಸ್ತಾಗಿದ್ರಿಂದ ರಾತ್ರಿ ಊಟ ಮಾಡಿ ಮಲಗಿದ್ವಿ. ಬೆಳಗ್ಗೆ ನಾನು ನನ್ನ ಕೊರಳಲ್ಲಿರೋ ಮಂಗಲ ಸರನ ತೆಗೆದಿಡೋಕೆ ಅಂತ ನೋಡಿದಾಗ ನನ್ನ ಒಡವೆನೇ ಇರಲಿಲ್ಲ ಯಾವುದೂ ಅಲ್ಲಿ ಎಂದಳು ಕಾರ್ಪೊರೇಟರ್ ಹೆಂಡತಿ ಶಾಂತ. ಯಾರೆಲ್ಲ ಹೋಗಿದ್ರಿ ಊರಿಗೆ? ಕೇಳಿದ ಶಿವ. ನಮ್ಮ ಮನೆಯವರು, ನನ್ನ ಮಗನ ಬಿಟ್ಟರೆ ನಾನು, ನನ್ನ ಸೊಸೆ, ಮೊಮ್ಮಕ್ಕಳು ಹೋಗಿದ್ವಿ. ನೀವು ನಿಮ್ಮ ಮಗ ಅವತ್ತು ಮನೆಯಲ್ಲಿ ಇರಲಿಲ್ವಾ ಸರ್? ಕೇಳಿದ ಶಿವ ಕಾರ್ಪೊರೇಟರ್ಗೆ. ನಾನು ಕೆಲಸದ ಮೇಲೆ ಬೆಳಗ್ಗೆ ಹೊರಗಡೆ ಹೋಗಿದ್ದೋನು ಬಂದಿದ್ದು ರಾತ್ರಿ ಎಂದ ಕಾರ್ಪೊರೇಟರ್. ಶಿವ ಅವನ ಮಗನತ್ತ ನೋಡಿದ. ನಾನು ಹಿಂದಿನ ರಾತ್ರಿ ಮೈಸೂರಿಗೆ ಹೋಗಿದ್ದೆ. ಹೀಗೆ ಕಳ್ಳತನ ಆಗಿದೆ ಅಂತ ಗೊತ್ತಾದ ಮೇಲೆ ನಿನ್ನೆ ರಾತ್ರಿ ಬಂದೆ ಎಂದ ಮಗ ರಾಜೀವ್. ಸೆಕ್ಯೂರಿಟಿ ಅವತ್ತು ಮನೆ ಗೇಟ್ನಲ್ಲಿ ಇದ್ರಾ? ಸೆಕ್ಯೂರಿಟಿ ಅವತ್ತು ಎಲ್ಲಿಗೂ ಹೋಗಿಲ್ಲ sir. C C T V footage check ಮಾಡಿದ್ವಿ. ಯಾರೂ ಒಳಗೆ ಬಂದಿಲ್ಲ, ಹೊರಗೆ ಹೋಗಿಲ್ಲ ಎಂದ ಮಲ್ಲಿಕಾರ್ಜುನ. ಹೀಗೆ ಕಳ್ಳತನ ಆಗಿದೆ ಅಂತ ಕಂಪ್ಲೇಂಟ್ ಕೊಡ್ತಿದ್ದ ಹಾಗೆ ಇವರೆಲ್ಲ ಬಂದು ಫೋಟೋಸ್, ಫಿಂಗರ್ ಪ್ರಿಂಟ್ಸ್ ತಗೊಂಡು ಹೋಗಿದ್ದಾರೆ. ಹೀಗೆ ಎಲ್ಲಾನು ನೀವು ಪ್ರಶ್ನೆ ಕೇಳ್ತಿರೋದನ್ನ ನೋಡಿದರೆ ಏನೂ ತಯಾರಿ ಇಲ್ಲದೇ ಬಂದಿದ್ದೀರಾ ಅನಿಸುತ್ತೆ ಎಂದ ಕಾರ್ಪೊರೇಟರ್ ಶಿವನನ್ನು ಕೋಪದಿಂದ ನೋಡುತ್ತಾ. ತಯಾರಿ ಆಗಿದೆಯೋ ಇಲ್ವೋ ಅನ್ನೋದಲ್ಲ ಸರ್ ಮುಖ್ಯ, ಯಾರು ಯಾವ ದೃಷ್ಟಿಯಿಂದ ನೋಡ್ತಾರೆ ಅನ್ನೋದು ಮುಖ್ಯ. ಈಗ ನಿಮಗೆ ಎಷ್ಟು ದಿನ ಬೇಕು ಕಳ್ಳನ್ನ ಹಿಡಿಯೋದಕ್ಕೆ? ನೀವೇ ಹೇಳ್ದಾಗೆ ನಾನು ಏನೂ ತಯಾರಿ ಇಲ್ಲದೇ ಬಂದಿದ್ದೀನಿ ಅನಿಸುತ್ತೆ ಸರ್. ಸ್ವಲ್ಪ ಟೈಮ್ ಕೊಡಿ ಎಂದ ಶಿವ. ಅಧಿಕಾರಿಯಾದರೂ ಅವನ ಮಾತುಗಳು ಸರಳ. ಸರಿ, ಆದಷ್ಟು ಬೇಗ ನಮ್ಮ ಒಡವೆಗಳನ್ನ ಹುಡುಕಿಕೊಡಿ ಎಂದ ಕಾರ್ಪೊರೇಟರ್ ಅವರನ್ನು ಮನೆಯಿಂದ ಕಳುಹಿಸಿಕೊಟ್ಟ. ಸರ್, ನೀವು ಹೇಳ್ದಾಗೆ ಎಲ್ಲರ ಕಾಲ್ ರೆಕಾರ್ಡ್ ಚೆಕ್ ಮಾಡಿದ್ದೀವಿ. ಅನುಮಾನ ಬರೋ ಅಂಥದ್ದು ಏನೂ ಇಲ್ಲ. ಎಲ್ಲರೂ ಅವ್ರ ರಿಲೇಟಿವ್ಸ್, ವರ್ಕರ್ಸ್ ಜೊತೆನೇ ಮಾತಾಡಿದ್ದಾರೆ. ಇನ್ನು ಮನೆಗೆ ಅವತ್ತಾಗಲಿ ಹಿಂದಿನ ದಿನ ಆಗಲಿ ಯಾರೂ ಬಂದಿಲ್ಲ. ಮನೆಯಲ್ಲಿ ಇರೋರೇ ಒಳಗೆ ಹೊರಗೆ ಓಡಾಡಿದ್ದಾರೆ ಎಂದ ಮಲ್ಲಿಕಾರ್ಜುನ ತಾನು ಎರಡು ದಿನದಿಂದ ತೆಗೆದ ಎಲ್ಲ ಮಾಹಿತಿಯನ್ನು ಹೇಳುತ್ತಿದ್ದ. ಎಲ್ಲರೂ ಆ ಮನೆಯ ಮುಂದಿದ್ದ ತಮ್ಮ ಜೀಪ್ ಮುಂದೆ ನಿಂತಿದ್ದರು. ಹಾಗಾದರೆ ಕಳ್ಳ ಮನೆಯಲ್ಲೇ ಇದ್ದಾನೆ ಅಂತ ಆಯ್ತಲ್ಲ? ನಾವು ಹಾಗೆ ಹೇಳಿದ್ವಿ ಸರ್. ಅದಕ್ಕೆ ನಮ್ಮ ಮನೆ ಒಡವೆನ ನಾವೇ ಕಳ್ತನ ಮಾಡ್ತೀವೇನ್ರಿ ಅಂತ ನಮಗೆಲ್ಲ ಬೈದ್ಬಿಟ್ರು ಆ ಕಾರ್ಪೊರೇಟರ್ ಎಂದ ಮಲ್ಲಿಕಾರ್ಜುನ. ಸಾಕ್ಷಿ ಇಲ್ಲದೆ ಯಾರ ಮೇಲೂ ಅಪವಾದ ಹೊರಿಸಬಾರ್ದು. ಅನುಮಾನ ನಮ್ಮ ಮನದಲ್ಲೇ ಇರಬೇಕು. ನಡೀರಿ ಮೊದಲು ಸ್ಟೇಷನ್ ಹೋಗೋಣ ಎಂದ ಶಿವ ಯೋಚಿಸುತ್ತಾ ಬೈಕ್ ಹತ್ತಿ ಸ್ಟೇಷನ್ ತಲುಪಿದ.
ನಾವು ಅಂದ್ಕೊಂಡ ಹಾಗೇನೆ ಆ ರಣದೇವ್ ಮಗ ಶಾನ್ ಬಂದಿದ್ದಾನೆ ಕೇಶು. ಇವತ್ತು ಊರಿಂದ ಬರುವಾಗ ದಾರಿಯಲ್ಲಿ ನೋಡಿದೆ ತಂದೆ ಮಗ ಇಬ್ಬರನ್ನೂ ಎಂದ ಶಿವ ಕೇಶವನ ಮುಂದೆ ನಿಂತಿದ್ದ. ಇಬ್ಬರೂ ಒಂದೇ ರಸ್ತೆಯಲ್ಲಿ ಭೇಟಿಯಾಗಿದ್ದರು. ಕೇಶವನಿಗೆ ಹೆಚ್ಚು ಕೆಲಸಗಳಿದ್ದಿದ್ದರಿಂದ ಶಿವನಿದ್ದಲ್ಲಿ ಬರಲು ಆಗಿರಲಿಲ್ಲ. ಹಾಗಾಗಿ ಇಬ್ಬರೂ ಮನೆಗೆ ಹೊರಡುವ ಸಮಯದಲ್ಲಿ ಒಂದೇ ದಾರಿಯಲ್ಲಿ ಭೇಟಿಯಾಗಿದ್ದರು ಮಾತನಾಡಿಕೊಂಡು. ಅಂದ್ರೆ ನಮ್ಮ ಪ್ಲಾನ್ ಸಕ್ಸಸ್ ಆಯಿತು ಅನ್ನು? ಕೇಳಿದ ಕೇಶವ. ಎಸ್ ಎಂದ ಶಿವ ಖುಷಿಯಿಂದ ಅವನ ಕೈಗೆ ತನ್ನ ಕೈ ಇಟ್ಟ. ಹ್ಮ್ ಮುಂದೆ? ಮುಂದೆ ನೋಡೋಣ. ಆದರೆ ಅದಕ್ಕೂ ಮೊದಲು ಈ ಕಾರ್ಪೊರೇಟರ್ ಮನೆ ಕೇಸ್ ಮುಗಿಸ್ಬೇಕು ನಾನು. ಸಣ್ಣ ಕಳ್ಳತನ ಆಗಿದ್ರೂ ಏನೂ ಸುಳಿವು ಸಿಗ್ತಿಲ್ಲ. ನಿನಗೆ ಇದೆಲ್ಲ ಸುಲಭನೇ ಬಿಡು ಎಂದ ಕೇಶವ ಶಿವನ ಚಾಣಾಕ್ಷತನದ ಬಗ್ಗೆ ತಿಳಿದವನೇ. ಅದೇ ಕೇಸ್ ಮುಗಿಸೋದಕ್ಕೆ ಇವತ್ತೇ ಬರಬೇಕಾಯ್ತು ನಾನು ಊರಿಂದ ಎಂದವನಿಗೂ ಕೊಂಚ ಬೇಸರವಿತ್ತು ಅಷ್ಟು ಬೇಗ ವಾಪಸ್ಸಾಗಿದ್ದರಿಂದ. ಹೇಗಾಯ್ತು ಟ್ರಿಪ್ ಶಿವ, ಶಕ್ತಿ? ಛೇಡಿಸಿದ ಕೇಶವ ಕಣ್ಣು ಹೊಡೆಯುತ್ತ. ಹಾಗೆಲ್ಲ ಏನೂ ಇಲ್ವೋ. ಅಲ್ಲೇ ದೇವಸ್ಥಾನ, ತೋಟ ಅಂತ ಓಡಾಡಿದ್ವಿ ಅಷ್ಟೇ. ಆದರೆ ನಿನ್ನೆ ಸತ್ಯ ಏನು ಅಂತ ಅವಳಿಗೆ ಹೇಳಿದ್ದೀನಿ ಕೇಶು. ಅವಳನ್ನ ಕರ್ಕೊಂಡು ಹೋಗಿದ್ದೇ ಅದಕ್ಕೆ ನಾನು. ಗೊತ್ತೇ ಇದೆ ನಿನಗೆ. ಅವಳ ರಿಯಾಕ್ಷನ್ ಹೇಗಿತ್ತು? ಅರ್ಥ ಮಾಡ್ಕೊಂಡಿದ್ದಾಳೆ ನನ್ನನ್ನು. ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದಾಳೆ. ಏನಾದರೂ ಮಾಡ್ಕೊ, ಆದರೆ ನನಗೆ ಯಾವುದಕ್ಕೂ ಫೋರ್ಸ್ ಮಾಡಬೇಡ ಅಂತ ಹೇಳಿದ್ದೀನಿ. ಆದರೂ ಅವಳ ಹಠ ಅವಳು ಬಿಡೋದಿಲ್ವಲ್ಲ. ಅವಳಿಗೆ ಎಲ್ಲರನ್ನೂ ಒಟ್ಟಾಗಿ ಮಾಡೋ ಖುಷಿ ಕಣೋ. ಎಲ್ಲರೂ ಒಟ್ಟಾಗಿ ಒಂದೇ ಕುಟುಂಬದವರಾಗಿ ಇರಬೇಕು ಅನ್ನೋ ಆಸೆ ಎಂದ ಕೇಶವನಿಗೆ ಶಕ್ತಿಯ ನಿರ್ಧಾರದ ಬಗ್ಗೆ ಗೊತ್ತೇ ಇತ್ತು. ಅದು ನನಗೆ ಅರ್ಥ ಆಗುತ್ತೆ. ಹಾಗಂತ ನಾನು ನನ್ನ ಮನಸ್ಸಿನ ವಿರುದ್ಧ ಹೋಗೋದಿಲ್ಲ. ಅವರು ಸತ್ಯ ಏನು ಅಂತ ಹೇಳೋವರೆಗೂ ನಾನು ಅವ್ರ ಜೊತೆ ಮಾತಾಡೋದಿಲ್ಲ, ಅಲ್ಲಿಗೆ ಹೋಗೋದೂ ಇಲ್ಲ. ಸರಿ ಬಿಡು, ಊಟ ಮಾಡೋಣ ನಡಿ ಎಂದ ಕೇಶವ ತನ್ನ ಬೈಕ್ ಹತ್ತಿರ ನಡೆದ. ಬೇಡ ಕೇಶು, ಶಕ್ತಿ ಕಾಯ್ತಿರ್ತಾಳೆ. ನನಗೂ ಸುಸ್ತಾಗಿದೆ ಡ್ರೈವ್ ಮಾಡ್ಕೊಂಡು ಬಂದಿದ್ದಕ್ಕೆ, ನಿದ್ದೆ ಬೇರೆ ಆಗಿಲ್ಲ. ಸೊ ಮನೆಗೆ ಹೋಗಿ ಊಟ ಮಾಡಿ ರೆಸ್ಟ್ ಮಾಡ್ತೀನಿ ಎಂದವ ತನ್ನ ಬೈಕ್ ಹತ್ತಿದ. ಸರಿ, ಕೇಶವ ಬೈಕ್ ಹತ್ತುತ್ತಿದ್ದಂತೆ ಕಾಲ್ ಮಾಡಿ ಕೇಳು ಮುಂದೆ ಏನು ಅಂತ ಎಂದ ಶಿವ. ಅವನ ಮಾತಿಗೆ ಅರ್ಥ ತಿಳಿದ ಕೇಶವ ಓಕೆ ಎನ್ನುತ್ತಾ ಬೈಕ್ ಸ್ಟಾರ್ಟ್ ಮಾಡಿದ. ಶಿವ ಕೂಡ ಬೈಕ್ ಸ್ಟಾರ್ಟ್ ಮಾಡಿ ನಡೆದ. ಮಲಗಿರ್ಲಿಲ್ವಾ ನೀನಿನ್ನು? ಕೇಳಿದ ಅವಳು ಬಾಗಿಲು ತೆಗೆದಾಗ. ಸಮಯ ರಾತ್ರಿಯ ಹತ್ತು ಮೂವತ್ತಾಗಿತ್ತು. ಮಧ್ಯಾಹ್ನ ಮಲಗಿದ್ನಲ್ಲ, ಅದಕ್ಕೆ ಇನ್ನೂ ನಿದ್ದೆ ಬಂದಿಲ್ಲ. ನೀನೇನು ಇಷ್ಟು ಬೇಗ ಬಂದಿದೀಯಾ ಎಂದವಳು ಅವ ಒಳಬರುತ್ತಲೇ ಮತ್ತೆ ಬಾಗಿಲು ಹಾಕಿ ಅವನ ಹಿಂದೆ ಬಂದಳು. ಅವ ಬೇಗ ಬರುತ್ತೇನೆ ಎಂದಿದ್ದನಲ್ಲ, ಹಾಗಾಗಿ ಈ ಕೊಂಕು ಮಾತು ಅವಳದ್ದು. ಕೆಲಸ ಇತ್ತು ಶಕ್ತಿ, ಊಟಕ್ಕೆ ಹಾಕು ಬಾ ಮೊದಲು, ತುಂಬ ಹೊಟ್ಟೆ ಹಸಿತಿದೆ ಎಂದವ ಅಲ್ಲಿಯೇ ಸಿಂಕ್ನಲ್ಲಿ ಕೈ ತೊಳೆದ. ಶಕ್ತಿ ಡೈನಿಂಗ್ ಟೇಬಲ್ ಬಳಿ ಬಂದು ಅವನಿಗೆಂದೇ ತಟ್ಟೆ ಇಟ್ಟಳು. ನೀನು ಊಟ ಮಾಡಿದ್ಯಾ? ಕೇಳಿದ ತಟ್ಟೆಯ ಮುಂದೆ ಬಂದು ಕುಳಿತು. ಹಾಂ, ನೀನ್ಯಾಕಿನ್ನೂ ಊಟ ಮಾಡಿಲ್ಲ? ಅವನ ಪಕ್ಕದ ಚೇರಿನಲ್ಲಿ ಕುಳಿತು ಕೇಳಿದಳು. ಕೇಶುನ ಭೇಟಿ ಮಾಡೋಕೆ ಹೋಗಿದ್ದೆ, ಲೇಟಾಯಿತು. ನಿನ್ನ ಜೀವದ ಗೆಳೆಯ ನಾನ್ವೆಜ್ ಅಡುಗೆ ಮಾಡಿರಲಿಲ್ವಾ? ಕೇಳಿದಳು ಅವ ಕೇಶವನ ಮನೆಯಲ್ಲಿ ಊಟ ಮಾಡದೆ ಬಂದಿರುವನೆಂದು.
ಅವನು ಮನೆಗೆ ಹೋಗಿರಲಿಲ್ಲ, ಹೊರಗಡೆ ಭೇಟಿ ಆಗಿದ್ವಿ. ಮನೆಗೆ ಕರೆದ, ನಾನೇ ಸುಸ್ತಾಗಿದೆ ಅಂತ ಬಂದೆ ಎಂದವ ಊಟ ಶುರು ಮಾಡಿದ. ಶಕ್ತಿ ಮಾತನಾಡದೆ ಕುಳಿತಳು ಅವನಿಗೆ ಊಟ ಬಡಿಸುತ್ತ. ಇನ್ನೆರಡು ತುತ್ತು ಉಳಿದಿತ್ತೇನೋ ತಟ್ಟೆಯಲ್ಲಿ, ಕಾಲ್ ಮಾಡಿದ್ದೇನೋ ಅತ್ತೆಗೆ? ಕೇಳಿದ ಅವಳತ್ತ ನೋಡದೆ ಊಟ ಮಾಡುತ್ತ. ಹಾಂ, ಮಾತಾಡಿದ್ರು ಎಲ್ರೂ. ಕೆಲಸ ಇದ್ದೇ ಇರುತ್ತೆ, ಇನ್ನೆರಡು ದಿನ ಅಲ್ಲೇ ಇದ್ದು ಬರಬೇಕಿತ್ತು ಅಂದ್ರು ಎಂದಳು ಅವನನ್ನು ನೋಡುತ್ತ. ಅವ ಕೈ ತೊಳೆದು ಮೇಲೆದ್ದ. ಹಾಂ, ಮತ್ತೇನಂತೆ ಎನ್ನುತ್ತ ಕೋಣೆಯ ದಾರಿ ಹಿಡಿದ. ಶಕ್ತಿ ಅವನ ಹಿಂದೆಯೇ ನಡೆದಳು. ಏನಾಯ್ತು ಆ ಕಳ್ಳತನದ ಕೇಸ್? ಊರಿಂದ ಓಡ್ಬಂದೆ, ಸಾಲ್ವ್ ಆಯ್ತಾ? ಸಿಕ್ಬಿದ್ರಾ ಕಳ್ಳರು? ಅಣಕಿಸುತ್ತಲೇ ಕೇಳಿದಳು. ಅದರಲ್ಲಿ ಒಂದೂ ಅರ್ಥನೇ ಆಗ್ತಿಲ್ಲ ಎಂದವ ಕೋಣೆಯ ಒಳಬಂದ ಶರ್ಟಿನ ಗುಂಡಿ ಬಿಚ್ಚುತ್ತ. ಅಂದ್ರೆ? ಆ ಮನೆಗವತ್ತು ಯಾರೂ ಹೊರಗಡೆಯಿಂದ ಬಂದಿಲ್ಲ, ಒಳಗಿಂದಾನೂ ಯಾರೂ ಹೋಗಿಲ್ಲ ಅಂದ್ರೆ ಆ ಮನೆಯವರನ್ನ ಬಿಟ್ಟು. ಆದ್ರೂ ಒಡವೆ ಕಾಣಿಸ್ತಿಲ್ಲ ಎಂದವ ಬಾತ್ರೂಮಿಗೆ ನಡೆದ. ಅವ ಮುಖ ತೊಳೆದು ಫ್ರೆಶ್ ಆಗಿ ಹೊರಬಂದಾಗ ಶಕ್ತಿ ಬಾಲ್ಕನಿಯಲ್ಲಿ ನಿಂತಿದ್ದಳು. ಮಲಗೋದಿಲ್ವಾ ನೀನು? ಕೇಳಿದ ಕೋಣೆಯಲ್ಲಿಯೇ ನಿಂತು. ನಿದ್ದೆ ಬರ್ತಿಲ್ಲ ಎಂದಳು ಅವನತ್ತ ತಿರುಗಿ. ನನಗೆ ತುಂಬ ಸುಸ್ತಾಗಿದೆ ಶಕ್ತಿ, ಮಲಗ್ತೀನಿ ನಾನು ಎಂದವ ಮಂಚದತ್ತ ಬಂದು ಮಲಗಿದ. ಶಕ್ತಿಯೂ ಕೋಣೆಯ ಒಳಬಂದು ಅವನ ಪಕ್ಕ ಮಲಗಿದಳು. ಅರ್ಧ ಕಣ್ಮುಚ್ಚಿ ಎದೆಯ ಮೇಲೆ ಕೈಕಟ್ಟಿ ಮಲಗಿದವನನ್ನು ನೋಡಿ ಮನ ಅವನ ಸನಿಹ ಬಯಸಿತು. ಅವನ ಗಟ್ಟಿಮುಟ್ಟಾದ ತೋಳುಗಳು, ತನ್ನಷ್ಟು ಬೆಳ್ಳಗಿರದ ಅವನ ಕೆನ್ನೆಗಳು, ಸಣ್ಣದಾಗಿ ಬೆಳೆದಿದ್ದ ಅವನ ಗಡ್ಡ, ಅವ ಪೊಲೀಸ್ ಎಂದು ಹೇಳುವ ಅವನ ಮೀಸೆ. ಅದೇಕೋ ಅಂದು ಅವನ ಅಂದ ನೋಡಿ ಸುಮ್ಮನಿರಲಾಗಲಿಲ್ಲ ಅವಳಿಂದ. ತಕ್ಷಣ ಅವನ ತೋಳಿನ ಮೇಲಿದ್ದ ಶಿವನ ಹಚ್ಚೆಗೆ ಮುತ್ತಿಟ್ಟಳು. ಅವ ಮಿಸುಕಾಡಲಿಲ್ಲ. ಮತ್ತೆ ತಡಮಾಡದೆ ಕೆನ್ನೆಗೊಂದು ಮುತ್ತಿಟ್ಟಳು ಅವನನ್ನು ಮಾತನಾಡಿಸದೆ. ಅವ ಸುಮ್ಮನಿದ್ದ ಎಚ್ಚರವಿದ್ದರೂ. I love you Shiva ಎಂದಳು ಮತ್ತದೇ ಕೆನ್ನೆಗೆ ಮುತ್ತಿಟ್ಟು. ಹಾಂ ಎಂದನಷ್ಟೇ ಕಣ್ತೆರೆಯದೆ. ಅವನಿಗೆ ಅತಿಯಾದ ನಿದ್ದೆ ಇತ್ತು. ಹಾಯಾಗಿ ಮಲಗಿದರೆ ಸಾಕೆನ್ನಿಸಿತ್ತು. ಅವಳು ಕಾಡುವುದನ್ನು ನೋಡಿ ಅವಳನ್ನು ಕೆಣಕುವ ಮನಸ್ಸಾಗಲಿಲ್ಲ ಅವನಿಗೆ. ಆದರೆ ಅವನನ್ನು ಕಾಡುವ ಮನಸ್ಸಿದ್ದ ಶಕ್ತಿ ಅವನ ಭುಜದ ಮೇಲೆ ತಲೆಯಿಟ್ಟು ಅವನನ್ನು ತಬ್ಬಿದಳು. ಅವಳ ಕಾಟ ತಾಳದ ಶಿವ ತನ್ನ ಕೈಗಳಿಂದ ಅವಳನ್ನು ಬಳಸಿ ಬಿಗಿಯಾಗಿ ತಬ್ಬಿದವನೇ, ಶಕ್ತಿ ಸುಮ್ಮನೆ ಮಲಗು, ನನ್ನನ್ನು ಮಲಗೋದಕ್ಕೆ ಬಿಡು ಅವಳನ್ನು ನೋಡುತ್ತಾ ಎಂದವನೇ ಮತ್ತೆ ಕಣ್ಮುಚ್ಚಿದ. ಅವನಿಂದ ಬಿಡಿಸಿಕೊಳ್ಳಲಾಗದ ಶಕ್ತಿ ಅವ ಮಲಗಿ ಎಷ್ಟೋ ಹೊತ್ತಿನ ನಂತರ ನಿದ್ದೆಗೆ ಜಾರಿದಳು ಅವನ ತೋಳುಗಳಲ್ಲಿಯೇ. ಸರ್, ನಿಮ್ಮ ಮನೆಯಲ್ಲಿರೋ ಎಲ್ಲರನ್ನೂ ನಾನು ಎಂಕ್ವೈರಿ ಮಾಡಬೇಕು ಎಂದ ಶಿವ ಕಾರ್ಪೊರೇಟರ್ ಮುಂದೆ ನಿಂತಿದ್ದ. ಬೆಳಗ್ಗೆ ಮನೆಯಿಂದ ನೇರವಾಗಿ ಅವರ ಮನೆಗೆ ಬಂದಿದ್ದ. ಅವನಿಗೆ ಮನೆಯವರ ಮೇಲೆಯೇ ಅನುಮಾನವಿತ್ತು. ಹಿಂದಿನ ದಿನ ತಾನು ಅವರೆಲ್ಲರ ಕಾಲ್ ರೆಕಾರ್ಡ್, ಮನೆಯ ಸಿಸಿಟಿವಿ ಫೂಟೇಜ್ ನೋಡಿದ್ದ. ಏನೂ ಅನುಮಾನ ಬರುವಂಥದ್ದು ಕಂಡಿರಲಿಲ್ಲ ಅವನಿಗೆ. ಹಾಗಾಗಿ ನೇರವಾಗಿ ಮನೆಯವರ ಜೊತೆಯೇ ಮಾತನಾಡಿದರಾಯ್ತು ಎಂದುಕೊಂಡು ಬಂದಿದ್ದ. ಮಾತಾಡಿ ಎಂದ ಕಾರ್ಪೊರೇಟರ್ ನಾರಾಯಣ. ಸರ್, ಒಬ್ಬೊಬ್ಬರನ್ನೇ ಮಾತಾಡಿಸ್ಬೇಕು ನಾನು ಪ್ರತ್ಯೇಕವಾಗಿ ಎಂದ ಶಿವನ ಮಾತಿಗೆ ನಿಮಿಷ ಯೋಚಿಸಿದ ಕಾರ್ಪೊರೇಟರ್.
ಸರಿ, ಆದರೆ ನನ್ನ ಮುಂದೆನೇ ಮಾತಾಡಬೇಕು ಎಲ್ರೂ ಎಂದವನಿಗೆ ತನ್ನ ಕುಟುಂಬದ ಮೇಲೆ ಪ್ರೀತಿ ಕಾಳಜಿ ಜಾಸ್ತಿಯೇ. ಓಕೆ ಸರ್ ಎಂದ ಶಿವನಿಗೆ ಪ್ರತ್ಯೇಕವಾಗಿದ್ದ ಕೋಣೆಯೊಂದರಲ್ಲಿ ವ್ಯವಸ್ಥೆ ಮಾಡಲಾಯಿತು ಅದೇ ಮನೆಯಲ್ಲಿ. ಅದು ಕಾರ್ಪೊರೇಟರ್ನ ಕಚೇರಿಯಾಗಿತ್ತು. ಕಾರ್ಪೊರೇಟರ್ ತನ್ನ ಜಾಗದಲ್ಲಿ ಕುಳಿತರೆ ಶಿವ ಅವನೆದುರು ಕುಳಿತ. ಶಿವನ ಹಿಂದೆ ಮಲ್ಲಿಕಾರ್ಜುನ ನಿಂತಿದ್ದ ಎಲ್ಲರ ಮಾತನ್ನು ರೆಕಾರ್ಡ್ ಮಾಡಿಕೊಳ್ಳಲು. ಮೊದ್ಲು ಯಾರನ್ನ ಕರೀಬೇಕು? ಕೇಳಿದ ಕಾರ್ಪೊರೇಟರ್ ಶಿವನನ್ನು. ಮೊದ್ಲು ನಿಮ್ಮ ಮಗ ರಾಜೀವ್ನ ಕರೀರಿ ಸರ್ ಎಂದ ಶಿವನ ಮಾತಿಗೆ ತನ್ನ ಮಗನನ್ನು ಕೂಗಿದ. ಅವ ಒಳಬಂದು ಅವರ ಮುಂದೆ ನಿಂತ. ನಿಮ್ಮ ಹೆಸರು? ತನ್ನ ಪ್ರಶ್ನೆಗಳನ್ನು ಶುರು ಮಾಡಿದ ಶಿವ. ರಾಜೀವ್. ಏನು ಕೆಲಸ ಮಾಡ್ತೀರಾ? ನಾನು ನನ್ನದೇ ಸಾಫ್ಟ್ವೇರ್ ಕಂಪನಿ ನಡೆಸ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ಕಳ್ಳತನ ಆಗಿದ್ದ ದಿನ ನೀವು ಎಲ್ಲಿಗೆ ಹೋಗಿದ್ರಿ? ನಾನು ಹಿಂದಿನ ದಿನ ರಾತ್ರಿ ಮೈಸೂರಿಗೆ ಹೋಗಿದ್ದೆ ಆಫೀಸ್ ವರ್ಕ್ ಮೇಲೆ. ಹೀಗೆ ಒಡವೆ ಕಳ್ಳತನ ಆಗಿದೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು? ನನ್ನ ಹೆಂಡತಿ ಕಾಲ್ ಮಾಡಿ ಹೇಳಿದ್ಲು. ಓಕೆ ಸರ್, ನೀವಿನ್ನು ಹೊರಡಿ ಎಂದ ಶಿವ. ಕಾರ್ಪೊರೇಟರ್ ಎಲ್ಲರ ಮಾತುಗಳನ್ನು ಕೇಳುತ್ತಾ ಸುಮ್ಮನೆ ಕುಳಿತಿದ್ದ. ಅವನಿಗೆ ಶಿವನ ಕೆಲಸಕ್ಕೆ ಅಡ್ಡಿಯಾಗುವ ಮನವಿರಲಿಲ್ಲ. ಅವನೊಬ್ಬ ನಿಯತ್ತಿನ ಸಮಾಜ ಸೇವಕನಾಗಿದ್ದ. ಹಾಗಾಗಿ ಶಿವನ ಜೊತೆಯಾಗಿದ್ದ. ನಿಮ್ಮ ಯಜಮಾನಿ ಸರ್ ಎಂದ ಶಿವ ಕಾರ್ಪೊರೇಟರ್ ಮುಂದೆ ಯಾರೆಂಬಂತೆ ಮುಖ ನೋಡಿದಾಗ. ಶಾಂತಾ ಕೂಗಿದಾಗ ಆ ಮನೆಯ ಯಜಮಾನಿ ಬಂದರು ಒಳಗೆ. ಅಮ್ಮ, ಯಾವ್ಯಾವ ಒಡವೆ ಕಾಣಿಸ್ತಿಲ್ಲ? ಕೇಳಿದ ಶಿವ. ಎರಡು ಚಿನ್ನದ ಸರ, ನಾಲ್ಕು ಬಳೆ, ಎರಡು ಉಂಗುರ. ಇಷ್ಟೇ ಒಡವೆ ಕಳ್ಳತನ ಆಗಿರೋದಾ? ಹೌದಪ್ಪ, ಅದೇನೋ ಗೊತ್ತಿಲ್ಲ ನನ್ನ ಪುಣ್ಯ ಅನ್ಸುತ್ತೆ, ಮುಂದಿನ ಪೆಟ್ಟಿಗೆಯಲ್ಲಿ ಇಟ್ಟಿದ್ದ ಒಡವೆ ಅಷ್ಟೇ ಕದ್ಕೊಂಡು ಹೋಗಿದ್ದಾನೆ ಆ ಕಳ್ಳ ಎಂದವರು ಅವನ ಜೊತೆ ಸಹಜವಾಗಿಯೇ ಮಾತನಾಡಿದರು. ಅಂದರೆ ಇದೆಲ್ಲ ಬಿಟ್ಟು ಬೇರೆ ಒಡವೆನೂ ಇದೆಯಾ? ಹ್ಞೂ, ಇನ್ನೂ ಒಡವೆ ಇವೆ. ಅದರಲ್ಲಿ ನನ್ನ ಸೊಸೆ ಒಡವೆನೂ ಇವೆ. ಅವನ್ನೆಲ್ಲ ನಾನು ಲಾಕರ್ನಲ್ಲಿ ಇಟ್ಟಿದ್ದೆ. ಮತ್ತೆ ಈ ಒಡವೆ ಅಷ್ಟನ್ನೇ ಯಾಕೆ ಮುಂದಿನ ಪೆಟ್ಟಿಗೆಯಲ್ಲಿ ಇಟ್ಟಿದ್ರಿ? ಇದು ಕಳ್ಳತನ ಆಗೋದಕ್ಕೂ ಎರಡು ದಿನ ಮೊದಲು ಆ ಒಡವೆನೆಲ್ಲ ನಾವು ಇವ್ರ ಗೆಳೆಯನ ಮಗಳ ಮದುವೆಗೆ ಹಾಕ್ಕೊಂಡು ಹೋಗಿದ್ವಿ. ಮಾರನೇ ದಿನನೇ ಒಂದು ಬೇರೆ ಫಂಕ್ಷನ್ ಇತ್ತು. ಅಲ್ಲಿಗೂ ಹಾಕ್ಕೊಂಡು ಹೋದ್ರಾಯ್ತು ಅಂತ ನಾನು ಲಾಕರ್ನಲ್ಲಿ ಇಡದೆ ಪೆಟ್ಟಿಗೆಯಲ್ಲೇ ಇಟ್ಟಿದ್ದೆ. ಆದರೆ ಅವತ್ತು ನನ್ನ ಮೊಮ್ಮಗನಿಗೆ ಹುಷಾರಿರಲಿಲ್ಲ ಅಂತ ಆ ಫಂಕ್ಷನ್ಗೆ ಹೋಗೋಕೆ ಆಗಲಿಲ್ಲ. ಆಮೇಲೆ ನಾನು ಆ ಒಡವೆನ ಎತ್ತಿಡೋದಕ್ಕೆ ಮರೆತುಬಿಟ್ಟೆ. ಮೊನ್ನೆ ನನ್ನ ತವ್ರ ಮನೆಗೆ ಹೋಗಿ ಬಂದಮೇಲೆ ನೆನಪಾಗಿ ಒಳಗೆ ಲಾಕರ್ನಲ್ಲಿ ಇಡೋದಕ್ಕೆ ನೋಡಿದ್ರೆ ಒಡವೆ ಅಲ್ಲಿರಲಿಲ್ಲ. ನಿಮ್ಮ ಸೊಸೆ ಒಡವೆಗಳು ಅವ್ರ ಹತ್ರನೇ ಇರೋದಿಲ್ವಾ? ಇಲ್ಲಪ್ಪ, ಅವಳ ಕೈಯಲ್ಲಿ ನಾನು ಒಡವೆಗಳನ್ನ ಕೊಟ್ಟಿಲ್ಲ. ಏನೇ ಬೇಕಾದರೂ ಅವಳು ನನ್ನನ್ನೇ ಕೇಳೋದು. ಸರಿನಮ್ಮ, ನೀವು ಹೋಗಿ ನಿಮ್ಮ ಸೊಸೆನ ಕಳಿಸಿ ಎಂದ ಶಿವ. ಶಾಂತಾ ಹೊರನಡೆದರು. ಏನೂ ಸುಳಿವು ಸಿಗಲಿಲ್ವಾ ನಿಮಗೆ? ಕೇಳಿದ ಕಾರ್ಪೊರೇಟರ್ ಶಿವನನ್ನು. ಅವ ಮಾತನಾಡದೆ ನಕ್ಕನಷ್ಟೆ. ಬಾಗಿಲ ಸದ್ದಾದಾಗ ಆ ಮನೆಯ ಸೊಸೆ ಸುಮಾ ಒಳಬಂದಳು. ಮೇಡಂ, ಒಡವೆ ಕಳ್ಳತನ ಆಗಿದೆ ಅಂದಾಗ ನೀವೆಲ್ಲಿದ್ರಿ? ಕೇಳಿದ ಶಿವ ಅವಳನ್ನೇ ನೋಡುತ್ತಾ. ತಲೆ ತಗ್ಗಿಸಿ ನಿಂತಿದ್ದಳು ಆಕೆ. ಮನೆಯಲ್ಲೇ ಇದ್ದೆ ಸರ್. ಅತ್ತೆ ಹೀಗೆ ಒಡವೆ ಕಾಣ್ತಿಲ್ಲ ಅಂದಾಗ ಮನೆಯೆಲ್ಲ ಹುಡುಕಿದ್ವಿ, ಎಲ್ಲೂ ಸಿಗಲಿಲ್ಲ ಎಂದವಳು ಮಾತು ಮುಗಿಸಿ ಅವನನ್ನು ನೋಡಿದಳು. ಯಾವ್ಯಾವ ಒಡವೆ ಕಾಣ್ತಿಲ್ಲ ಅಂತ ನಿಮಗೇನಾದರೂ ಗೊತ್ತಾ? ಎರಡು ಚಿನ್ನದ ಸರ, ನಾಲ್ಕು ಬಳೆ, ಎರಡು ಉಂಗುರ. ನೀವು ಇವನ್ನೆಲ್ಲ ನಿಮ್ಮ ಅತ್ತೆ ಪೆಟ್ಟಿಗೆಯಲ್ಲಿ ಇಟ್ಟಿದ್ದನ್ನು ನೋಡಿದ್ರಾ?
ಇಲ್ಲ ಸರ್, ನನಗೆ ಏನೇ ಬೇಕಾದರೂ ನಾನು ಅತ್ತೆಯವರನ್ನೇ ಕೇಳಬೇಕು. ಸರಿ, ನೀವು ಹೋಗಿ ಎಂದ ಶಿವನಿಗೆ ಏನೊಂದೂ ಸುಳಿವು ಸಿಗಲಿಲ್ಲ. ಆ ಒಡವೆಗಳನ್ನ ಈ ಅತ್ತೆ ಸೊಸೆ ಅವತ್ತು ನನ್ನ ಸ್ನೇಹಿತನ ಮಗಳ ಮದುವೆಗೆ ಹಾಕ್ಕೊಂಡು ಬಂದಿದ್ರು. ಅದಷ್ಟೇ ಕಾಣ್ತಿಲ್ಲ. ಅದನ್ನೆಲ್ಲ ನೋಡಿರೋರು ಯಾರೋ ಗೊತ್ತಿದ್ದೇ ಮಾಡಿದ್ದಾರೆ ಅನ್ನೋ ಅನುಮಾನ ನನಗೆ. ಇಲ್ದಿದ್ರೆ ಲಾಕರ್ನಲ್ಲಿರೋ ಒಡವೆಗಳನ್ನ ಬಿಟ್ಟು ಇದನ್ನಷ್ಟೇ ಯಾಕೆ ತೊಗೊಂಡು ಹೋಗ್ತಿದ್ರು ಎಂದ ಕಾರ್ಪೊರೇಟರ್ ನಾರಾಯಣನ ಅನುಮಾನ ಇದು. ಹೌದು ಸರ್, ನನಗೂ ಆ ಅನುಮಾನ ಇದೆ ಎಂದ ಶಿವ ಮೇಲೆದ್ದ. ಮುಂದೆ? ಕೇಳಿದ ನಾರಾಯಣ ಕುಳಿತಲ್ಲಿಯೇ. ಗೊತ್ತಾಗುತ್ತೆ ಸರ್, ನಾವಿನ್ನು ಬರ್ತೀವಿ. ಆದಷ್ಟು ಬೇಗ ನಿಮಗೆ ಅಪ್ಡೇಟ್ ಮಾಡ್ತೀನಿ ಎಂದವ ಹೊರನಡೆದು ಮನೆಯ ಗೇಟಿನ ಮುಂದೆ ಬಂದ. ಸೆಕ್ಯೂರಿಟಿ ಅಲ್ಲಿಯೇ ನಿಂತಿದ್ದ. ಈ ಮನೆಯಲ್ಲಿ ಇರೋರ ಬಗ್ಗೆ ನಿನಗೇನೇನು ಗೊತ್ತು? ಪ್ರಶ್ನೆ ಮಾಡಿದ್ದ ಶಿವ ಅವನನ್ನು. ಸರ್, ಕಾರ್ಪೊರೇಟರ್ ಸರ್ ತುಂಬ ಒಳ್ಳೆಯವರು ಸರ್. ಯಾರು ಏನೇ ಕಷ್ಟದಲ್ಲಿದ್ದರೂ ಸಹಾಯ ಮಾಡ್ತಾರೆ. ಅವ್ರ ಮಗನೂ ಹಾಗೆ ಯಾರಿಗೂ ಏನೂ ಅನ್ನೋದಿಲ್ಲ ಸರ್. ಆದರೆ ಈ ಮನೆ ಹೆಂಗಸರೇ ಸರ್ ಯಾವಾಗಲೂ ಕಿತ್ತಾಡ್ತಾರೆ. ಅತ್ತೆ ಸೊಸೆ ಜಗಳ ಯಾವಾಗಲೂ ಇರುತ್ತೆ ಸರ್ ಎಂದ ಸೆಕ್ಯೂರಿಟಿ ತನಗೆ ಗೊತ್ತಿದ್ದನ್ನು ಹೇಳಿದ. ಯಾವ ವಿಷಯಕ್ಕೆ ಜಗಳ ಮಾಡ್ತಾರೆ ಅಂತೇನಾದರೂ ಗೊತ್ತಾ ನಿನಗೆ? ಅದೇ ಸರ್, ಮಾಮೂಲಿ ಮನೆ ವಿಷಯಕ್ಕೆ ಅವರು ಜಗಳ ಮಾಡೋದು. ಯಜಮಾನಿ ಅಮ್ಮೋರಿಗೆ ಸೊಸೆ ತವ್ರ ಮನೆನ ಕಂಡ್ರೆ ಆಗೋದಿಲ್ಲ. ಹಾಗಾಗಿ ಯಾವಾಗಲೂ ಬೈತಿರ್ತಾರೆ ಅವರಿಗೆ. ಸರಿ ಎಂದ ಶಿವ ಜೀಪ್ ಹತ್ತಿದ. ಮಲ್ಲಿಕಾರ್ಜುನ ಡ್ರೈವ್ ಮಾಡಲು ಕುಳಿತ. ಸರ್, ಏನೂ ಸುಳಿವು ಸಿಗ್ತಿಲ್ಲ ಎಂದ ಮಲ್ಲಿಕಾರ್ಜುನ ದಾರಿ ನೋಡುತ್ತಾ. ಸುಳಿವು ಸಿಗೋದಲ್ಲ ಮಲ್ಲಿಕಾರ್ಜುನ್, ನಾವೇ ಹುಡುಕಬೇಕು. ಎಲ್ಲನೂ ನಮ್ಮ ಕಣ್ಮುಂದೆನೇ ಇರುತ್ತೆ ಎಂದ ಶಿವ ಯೋಚನೆಗೆ ಬಿದ್ದಿದ್ದ. ಮತ್ತೆ ಮಾತು ಮುಂದುವರಿಸಿದವ, ಆ ಕಾರ್ಪೊರೇಟರ್ ನಾರಾಯಣ ಒಳ್ಳೆ ಕೆಲಸಗಳಿಗೆ ಹೆಸರು ಮಾಡಿದ್ದಾನೆ. ಆ ಸೆಕ್ಯೂರಿಟಿ ಹೇಳ್ದಾಗೆ ಎಲ್ರಿಗೂ ಸಹಾಯ ಮಾಡ್ತಾರೆ ಅಂದಮೇಲೆ ಅವರಿಗೆ ಚಿಕ್ಕ ಒಡವೆಗಳ ಅವಶ್ಯಕತೆ ಇಲ್ಲ. ಅವ್ರ ಹೆಂಡ್ತಿನೇ ಒಡವೆಗಳನ್ನ ಆ ಪೆಟ್ಟಿಗೆಯಲ್ಲಿ ಇಟ್ಟಿದ್ರು. ಹಾಗಾಗಿ ಅವ್ರ ಮೇಲೂ ಯಾವ ಅನುಮಾನ ಇಲ್ಲ. ಅವ್ರ ಮಗ ಕಳ್ತನ ಆಗಿದ್ದ ಹಿಂದಿನ ದಿನ ಮೈಸೂರಿಗೆ ಹೋಗಿದ್ದಾನೆ. ಅವ್ರ ಮೇಲೆ ಏನೋ ಅನುಮಾನ. ಒಂದ್ಸರಿ ಅವನ ಲೊಕೇಶನ್ ಚೆಕ್ ಮಾಡಿ, ಜೊತೆಗೆ ಮೈಸೂರಲ್ಲಿ ಅವನು ಹೇಳಿದ ಕೆಲಸಕ್ಕೆ ಹೋಗಿದ್ನೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡಿ ಎಂದ ಶಿವ ದಾರಿ ನೋಡುತ್ತಿದ್ದ ಯೋಚಿಸುತ್ತಾ. ಓಕೆ ಸರ್ ಎಂದ ಮಲ್ಲಿಕಾರ್ಜುನ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ ಪ್ರತಿಲಿಪಿ ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.